ರೀಸೆಂಟಾಗಿ ಒಂದು ಫೋನ್ ಬಂತು ಅಣ್ಣ, ರಾತ್ರಿ ಒಂದು ಗಂಟೆ. ನಾನು ಯೂಶ್ವಲಿ ರಾತ್ರಿ ಒಂದು ಗಂಟೆ ಎರಡು ಗಂಟೆಲಿ ಫೋನ್ ಬಂದರೆ ಏನಾದರೂ ಎಮರ್ಜೆನ್ಸಿ ಇರುತ್ತೆ ಅಂತ ನಾನು ಎದ್ದಿದ್ರಂತೂ ಖಂಡಿತ ಎತ್ತುತ್ತೀನಿ.
ಎಮರ್ಜೆನ್ಸಿ ಇರುತ್ತೆ ರಿಸೀವ್ ಮಾಡ್ತೀರಿ. ಹ್ಞೂ
ಎತ್ತಿ ಅಣ್ಣ ನಮಸ್ಕಾರ ಹೇಳಿ ಎಂದೆ. ಅವ್ರೊಂದು ಮಾತಂದರು, ಯೋಗೀಶ್ ಅವರೇ ಒಳ್ಳೆ ಕೆಲಸ ಮಾಡ್ತಿದ್ರಿ, ಸಾಕಷ್ಟು ಜನಕ್ಕೆ ಅನ್ನದಾನ ಮಾಡ್ತೀರಿ ನೀವು, ಭಾಳ ಒಳ್ಳೆ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀನಿ ಅಂತ. ಹೌದಣ್ಣ thank you ಅಂತ ಅಂದೆ. ಆಮೇಲೆ ಒಂದು ಕೆಲಸ ಮಾಡಿ, ನಮ್ಗೆ ತುಂಬ ಹೊಟ್ಟೆ ಹಸುವಾಗ್ತಾಯಿದೆ, ಅರ್ಜೆಂಟಾಗಿ ಮೂರು ಊಟ ಬೇಕು ಅಂತಂದರು.
ಹ್ಞೂ ಹ್ಞೂ
ಅಣ್ಣ ಒಂದು ಗಂಟೆ ಆಗಿದೆ, ನಾನು ಎಲ್ಲಿಂದ ನಾವು ಊಟ ತರ, ಮತ್ತು ಫೇಸ್ಬುಕ್ಕಲ್ಲಿ ವೀಡಿಯೋ ಎಲ್ಲ ಅನ್ನದಾನ ಮಾಡೋದಾಗ್ತೀಯಾ, ಅರ್ಕೂಲ್ ಗೂಡಲ್ಲಿದ್ದೀನಿ, ನೀನು ನಮ್ಮನ್ನು ಊಟ ಕಳ್ಸಲ್ಲೇ ಅಂದ.
ಹಾಂ ಹಾಂ
ಅವಾಗ ಆ ಫೀಲು ಅದು ಹೇಳ್ಕೊಳಕ್ಕಾಗಲ್ಲ.
ನೋವು.
ನಮ್ಮ ಅಮ್ಮನ ತಗೂ ಬರ್ತಾರೆ ಅವರು. ಹಾಂ, ಇವೆಲ್ಲ ಮಾತುಗಳು ನಾವು ಕೇಳ್ಬೇಕಂದ್ರೆ
ಒಂದು ಒಂದು ಗಂಟೆ ರಾತ್ರಿಯಲ್ಲಿ ನೀವು ಅರಕಲಗೂಡಿಗೆ ಹೋಗಿ, ಬೆಂಗಳೂರು ಇಲ್ಲಿ nelamangala ದಿಂದ ಅರಕಲಗೂಡಿಗೆ ಹೋಗಿ ಊಟ ಕೊಡಬೇಕು.
ಫೋನ್ ಮಾಡಿ ಹಾಂ ಫೇಸ್ ಹಾಂ ಹಾಂ ಊಟ ಕೊಡ್ಬೇಕು ಅವ್ರಿಗೆ. ಫೇಸ್ಬುಕ್ಕಲ್ಲೆಲ್ಲ ಬಿಡ್ತೀಯಾ, ಫೇಸ್ಬುಕ್ಕಲ್ಲಿ ಅನ್ನದಾನ ಮಾಡೋದಾಗ್ತೀಯಾ, ಎಲ್ಲರಿಗೂ ಅಲ್ಲಿ ದಾನ ಮಾಡ್ತೀನಿ ಇಲ್ಲಿ ದಾನ ಮಾಡ್ತೀನಿ ಅಂತ ಫೇಸ್ಬುಕ್ಕಲ್ಲಿ ಹಾಕ್ತೀಯಾ, ಬಾ ನಾವು ಹೊಸ್ಕೊಂಡಿದ್ದೀವಿ ಮತ್ತು ಇನ್ನೇನು ತರೆಯೋಕೆ ಅಂದರೆ ಕೆಟ್ಟ ಪದ.
ಕೆಟ್ಟ ಪದ ಬಳಸ್ತಾರೆ. ಓಕೆ,
ಈ ಮಾತುಗಳನ್ನ ಹೇಳಕ್ಕೆ ನಮ್ಗೆ ಅಸಹ್ಯ ಅನಿಸುತ್ತೆ. ನಾವು ಕಷ್ಟಪಟ್ಟು ಭಿಕ್ಷೆ ಬೇಡ ನೋಡೋದು ಅಲ್ಲದೆ ನಮ್ಮ ತಾಯಿದಿರ್ನೂ ಕೊಡ್ಬೇಕಂದ್ರೆ ಕಷ್ಟ ಆಗಲ್ವಾ?
ಖಂಡಿತ ಸರ್.
ಹಾಂ, ಒಂದೊಳ್ಳೆ ಬಟ್ಟೆ ಹಾಕಂಗಿಲ್ಲ, ಎಲ್ಲೋ ಊಟ ಮಾಡೋಂಗಿಲ್ಲ, ಯಾವುದೋ ನನ್ನ ಹೆಂಡತಿ ಒಂದೊಳ್ಳೆ ಬಟ್ಟೆ ಹಾಕಂಗಿಲ್ಲ ಓ ಅಂತಾರೆ. ಏನು ನಾವು ಯಾವ ಥರ ಜೀವನ ಮಾಡಬೇಕು, ಎಲ್ಲಿ ಬದುಕ್ತಾ ಇದೀವಿ ನಾವು? ಕ ನಮ್ಗೆ ಹೇಳ್ಕೊಳಕ್ಕೆ ಆಗ್ತಿಲ್ಲ ಸರ್. ತುಂಬ ನೋವಲ್ಲಿದ್ದೀವಿ ನಾವು, ತುಂಬ ಸಂಕಟದಲ್ಲಿದ್ದೀವಿ. ಬಟ್ ಹೊರಗಡೆ ನಗ್ತಿದ್ದೀವಿ ಸರ್. ಒಳಗಡೆ ಅಂತೂ ದೇವರನ್ನೇ ಹೇಳ್ತೀನಲ್ಲ, ನಾನು ನಿಜ ಹೇಳ್ತೀನಿ, ನಾವು ಟ್ಯಾಕ್ಸಿ ಓಡಿಸುವಾಗ ನಾವು ಯೋ ಐನೂರು ಆರುನೂರು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾಯಿದ್ದೋ, ಆರಾಮಾಗಿ ಇ ಎಮ್ ಐ ಕಟ್ಕೋತಾ ಇದ್ದೋ, ತಿಂಗಳಲ್ಲೋ ಹದಿನೈದು ದಿವ್ಸಕ್ಕೆ ಒಂದ್ಸತಿ ಒಂದು ಸಿನಿಮಾ ನೋಡ್ತಾಯಿದ್ದೋ, ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಫ್ಯಾಮಿಲಿ ಜೊತೆ ಊಟ ಮಾಡ್ತಾಯಿದ್ದೋ. ಇವತ್ತು ನಮಗೆಲ್ಲ ಬಂದು ದುಡ್ಡು ಕೊಡ್ತಾರೆ.
ಸರ್ ಒಂದು ನಿಮಿಷ. ಈಗ ನಿಮಗೆ ಸರ್ ಒಂದು ಟೆನ್ ಪರ್ಸೆಂಟ್ ಬೈತಾರ, ಆದರೆ ತೊಂಬತ್ತು ಪರ್ಸೆಂಟ್ ನಿಮ್ಮನ್ನು ಪ್ರೀತಿಸ್ತಾರಲ್ಲ ಸರ್.
ಬೈಯೋದ್ರ ಬಗ್ಗೆ ಯೋಚನೆ ಸರ್, ಬೈಯೋದ್ರ ಬಗ್ಗೆ
ಅದು ಅಲ್ಲ, ನೀವು ಅದ್ರ ಬಗ್ಗೆ ನಾನು ನಾನು ನನಗೆ ಅನಿಸಿದ್ದು, ಈಗ ಒಬ್ಬರು ಸಿಕ್ಕಿದ್ರು ನನಗೆ, ಅವ್ರು ನಿಮ್ಮ ಬಗ್ಗೆ ಒಂದು ಒಳ್ಳೆ ಮಾತು ಹೇಳಿದ್ರು, ಆ ಎಮ್ಮ ಹೇಳಿದ್ರು, ನಾನು ಸಾಯೋದ್ರೊಳಗೆ ಯೋಗೀಶ್ ಅವ್ರನ್ನ ನೋಡಬೇಕು ಅಂತ ಅಂದರು. ಒಂದು ಇಪ್ಪತ್ತು ಪರ್ಸೆಂಟ್ ಬೈತಾರ, ಓಕೆ ಬಿಟ್ಬಿಡಿ, ಆ ಇಪ್ಪತ್ತು ಪರ್ಸೆಂಟ್ ನಿಮ್ಮವರಲ್ಲ ಅಂದ್ಕೊಳ್ಳಿ, ಅಥವಾ ಗೊತ್ತಿಲ್ಲದೇ ಬೈತಾ ಇರ್ಬೋದು. ಇನ್ನೊಂದು ಎಂಬತ್ತು ಪರ್ಸೆಂಟ್ ಜನ ನಿಮ್ಮನ್ನು ಪ್ರೀತಿ ಮಾಡ್ತಾವ್ರೆ ಅಂದರೆ ಅವ್ರಿಗೋಸ್ಕರ ಬದುಕ್ಬೇಕು ಸರ್.
ಅದೇ ಸರ್, ಯೋಚನೆ ಮಾಡಿ ಮಾತಾಡ್ಬೇಕು ಸರ್. ಈಗ ನಾನು ಇವಳನ್ನ ಕಟ್ಕೊಂಡಿರೋದು ಯಾಕೆ ಸರ್? ಯಾಕೆ
ಇಲ್ಲ
ಹೊಡಿತಾ ಇಲ್ಲ, ತಲೆ ಹಿಡಿತಿಲ್ಲ ಸರ್, ಎಣ ಹೊರ್ತಾ ಇದ್ದೀನಿ ಸರ್, ಎಣ ಹೊರ್ತಾ ಇದ್ದೀನಿ ಸರ್. ಯಾಕೆಂದರೆ ನಾವು ಎಣ ಹೊತ್ಬಿಟ್ಟು ನಮ್ಮ ಹೆಂಡ್ತಿ ಪಕ್ಕ ಬಂದು ಕೂತಾಗ ನಮಗೆ ಗೊತ್ತು ಸರ್ ಆ ನೋವೇನು, ಆ ಕಷ್ಟ ಏನು, ಆ ಎಣದ ಸ್ಮೆಲ್ ಹೆಂಗಿರುತ್ತೆ, ಆ ನೋವು ಹೆಂಗಿರುತ್ತೆ, ಅದು ಹೇಳ್ಕೊಳಕ್ಕಾಗಲ್ಲ ಸರ್. ಒಂಥರ ಮಾನಸಿಕ ಹಿಂಸೆ ಆಗ್ಬಿಟ್ಟಿದೆ ನಮಗೆ.
ಇಲ್ಲ ಸರ್, ನಿಮ್ಮ ವಿಡಿಯೋನ ಒಂದು ಯಾವುದೋ ಒಂದು ಬಾಡಿ ಹತ್ರ ನಿಂತ್ಕೊಂಡಿರ್ತೀರಿ, ವಿಡಿಯೋ ಮಾಡ್ತೀರಿ. ನನಗೆ ಒಂದ್ಸಲ ಅನಿಸುತ್ತೆ, ಈ ಅಪ್ಪಗೆ ನಿಜವಾಗ್ಲೂ ಯಾಕೆ ಇಷ್ಟು ಈ ಥರ ಅಂದರೆ ಆ ಧೈರ್ಯ ಆಗಲಿ ಅಥವಾ ಅಂಥ ಹಣೆಬರ ಏನು ನೀವು ಹೇಳಿದ್ರೆ
ದುಡ್ಡು ಸರ್, ಈಗ ಎಲ್ಲರೂ ಅಂತಾರೆ ದುಡ್ಡು ಮಾಡೋಕ್ಕೆ. ಹೌದು ಸರ್, ನಾನು ದುಡ್ಡೇ ಮಾಡ್ತಾಯಿದ್ದೀನಿ.
ದುಡ್ಡು ಮಾಡೋಕೆ ಬೇರೆ ದಾರಿ ಇತ್ತಲ್ಲ,
ಇದೆ ಈಗ ಅದೇ ಜನ ಹಂಗೆ ಅನ್ಕೊತಾ ಇದಾರಲ್ಲ, ಜ ಜನಕ್ಕೆ ಅದು ಅರ್ಥ ಆಗಲ್ವಲ್ಲ ಸರ್ ಈ ಸೇವೆ.
ಬೇರೆ ದಾರಿ ಇತ್ತಲ್ಲ ಸರ್ ದುಡ್ಡು ಮಾಡೋಕ್ಕೆ. ಆಯಿತು, ಈಗ ನಾನು ಇಲ್ಲಿ ಈಗ ಹೊರಗಡೆಯಿಂದ ನನಗೆ ಗೊತ್ತಿಲ್ಲ ಸರ್, ನಾನು ಈ ಜಾಗಕ್ಕೆ ಬಂದೆ, ಅಲ್ಲಿ ಎಂತೆಂಥವ್ರೋ ನೋಡಿದೆ. ಕೆಲವ್ರಿಗೆ ತಲೆನೋ ಏಟಾಗಿದೆ, ಇನ್ನು ಕೆಲವರು ಮೂಗಲೇನೋ ರಕ್ತ ಗೊಣ್ಣೆ ಸುರಿತಾ ಇರತ್ತೆ. ಅವ್ರನ್ನೆಲ್ಲ ನೋಡಿಕೊಂಡು ನೀವು ಊಟ ಮಾಡಬೇಕು, ನಿಮ್ಮ ಲೈಫ್ನ ಲೀಡ್ ಮಾಡಬೇಕು.
ಸರ್, ಈ ಒಂದಷ್ಟು ಜನ ಏಯ್ ಒಂದು ಅಪ್ಪ ಜನ ಇಟ್ಕೊಂಡವನೇ ವಯಸ್ಸಾಗಿರೋನ್ ತೋರಿಸಿ ದುಡ್ಡು ಮಾಡ್ತಾವನೆ ಅಂತ.
ಹಾಂ,
ಏನು ಮಾಡ್ಬೇಕು ಸರ್ ದುಡ್ಡು ತೊಗೊಂಡು? ಈಗ ಆಯಿತು, ನನ್ನ ಹತ್ರ ಈಗ ನನ್ನ ಹತ್ರ ಒಂದು ಟೈಮಲ್ಲಿ ಒಂದು ರೂಪಾಯಿ ಇರಲಿಲ್ಲ ಸರ್. ಈಗ ನಿಮಗೆ ಫೋನ್ ಮಾಡಿದ್ರೆ ನಂಗೆ ಒಂದು ಐದು ಸಾವಿರ ಹಾಕಿ ಅಂದ್ರೆ ಹಾಕಲ್ವಾ ಸರ್ ನೀವು? ಪ್ರಾಬ್ಲಮ್ ಇದ್ದೀನಿ, ಐದು ಸಾವಿರ ಹಾಕಿ ಅಂದ್ರೆ ಹಾಕಲ್ವಾ?
ಇರೋನ್ ಖಂಡಿತ ಅನ್ಯಾಯ ಆಗುತ್ತೆ.
ಹಾಕ್ತಾರೆ ಹಾಕ್ತಾರೆ.
ಯಾಕೆ ನಿಮ್ಮ ನಿಮ್ಮ ಇದು ನೋಡಿದಾಗ ಅವನ ಇರೋಂಥವ್ನು ಯಾವತ್ತೂ ಹಿಂದೆ ಮುಂದೆ ನೋಡಲ್ಲ.
ಹ್ಞೂ ಯಾವತ್ತಿಂದ ಮುಂದೆ ನೋಡಲ್ಲ. ಅಷ್ಟಿದ್ರೂ ಕೂಡ ನೆಮ್ಮದಿ ಇಲ್ಲ ಅಂದಮೇಲೆ ದುಡ್ಡು ತೊಗೊಂಡು ನಾನು ಏನು ಮಾಡಬೇಕು? ನಾವು ಯಾಕೆ ಈ ಸಮಾಜಕ್ಕೆ ಇಷ್ಟು ಕಷ್ಟಪಡ್ತಾ ಇದ್ದೀವಿ
ಇನ್ನೇನು ಎಂಬತ್ತು ಪರ್ಸೆಂಟ್ ಪ್ರೀತಿಸ್ತಾರಲ್ಲ ಸರ್, ಅವ್ರಿಗೋಸ್ಕರ ಬದುಕಿ, ಅಲ್ಲ ಅವ್ರಿಗೋಸ್ಕರ ಸೇವೆ ಕಂಟಿನ್ಯೂ ಮಾಡಿ.
ಅಲ್ಲ?
ಆಮೇಲೆ ನಮ್ಮ ಕೈಲಿ ಆದರೆ ನಾವು ಮಾಡಬೇಕು, ನಮ್ಮ ಕೈಲಿ ಆದರೂ ಸಹಾಯ ಮಾಡಬೇಕು. ನನಗೆ ಮಾಡೋ ಯೋಗ್ಯತೆ ಇಲ್ವಾ, ಅಟ್ಲೀಸ್ಟ್ ಮಾಡೋರ್ನ ಸರ್ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ, ನಿಮ್ಗೆ ಆ ಶಕ್ತಿನ ಇನ್ನೂ ಕೊಡಲಿ ಭಗವಂತ ಅಂತ ಅನ್ಕೋಬೋದಷ್ಟೇ. ಇಲ್ಲ
ಗೊತ್ತಿಲ್ಲ ಸರ್ ನನಗೆ. ನಾನು ಅದೇ ಹೇಳ್ತೀನಿ, ಯಾವಾಗಲೂ ಹೇಳ್ತಿರ್ತಾಳೆ ಏನು ಅವಳು ಎಷ್ಟೋ ಸತಿ ಹೇಳಿ, ನಾನು ಸೀರಿಯಸ್ಸಾಗಿ ಹೇಳ್ತಿದ್ದೀನಿ ಇದನ್ನು ಮಾಧ್ಯಮ ನೀವು ಬಂದಿದ್ದೀರಾ ಅಂತಲ್ಲ, ನಾವೆಲ್ಲೂ ಇಷ್ಟು ಓಪನಾಗಿ ಮಾತಾಡಿಲ್ಲ. ಅದು ಫಸ್ಟ್ ಟೈಮ್ ನಾವು ಈ ಥರನೂ ಓಪನಾಗಿ ಮಾತಾಡ್ತಿರೋದು ಇರ್ತೀವಿ.
ಇಲ್ಲ, ನಿಮ್ಮ ವಿಡಿಯೋದಲ್ಲಿ ಖುಷಿಯಾಗಿ ಇರ್ತಾ ಇದ್ರಿ. ಇವತ್ತಿನ ನೀವು ಇಷ್ಟು ಭಾವುಕರಾಗಿ ನಾನು ನೋಡಿದ್ದು
ನಾ ಭಾವುಕರಂದರೆ ಆ ಥರ ಇವಳು ಹೇಳ್ತಾಳೆ ಯಾವಾಗಲೂ, ಯೋಗಿ ನೀನೊಂದು ಇನ್ನೂರು ಮುನ್ನೂರು ರೂಪಾಯಿ ಸಾವಿರ ರೂಪಾಯಿ ದುಡಿತಾ ಇದ್ದೆ, ನಾವು ಮೂವತ್ತು ನಲ್ವತ್ತು ರೂಪಾಯಿ ಕೊಟ್ಟು ಗೋಬಿ ತಿಂತಾಯಿದ್ದು, ಆಮೇಲೆ ಆ ಲೈಫ್ ತುಂಬ ಚೆನ್ನಾಗಿತ್ತು.
ಅದೇ ನಿಮ್ದು ಇತ್ತು.
ಇವತ್ತು ನಮಗೆ ಎಲ್ಲ <laughs> ಆ ಥರ ನೋಡು
ಇವತ್ತು ನೀವು ಗೋಬಿ ತಿನ್ನೋಕೆ ಹೋದ್ರೂ ಇನ್ನೊಬ್ರು ಪ್ರಶ್ನೆ ಮಾಡ್ತಾರೆ, ಕರೆಕ್ಟ್ ತಾನೆ? ನೀವೇನೋ ನಿಮ್ಮದೇಗೆ ಒಂದು ಹೊತ್ತು ಅಲ್ಲೇನೋ ಗೋಬಿ ತಿನ್ನೋಕೋ ಅಥವಾ ಯಾವ್ದೋ ಒಂದು ಒಳ್ಳೆ ಹೋಟೆಲ್, ಒಂದು ಸ್ವಲ್ಪ ಚೆನ್ನಾಗಿರೋ ಹೋಟೆಲ್ಗೆ ಹೋಗಿ ಕುತ್ಕೊಂಡು ಊಟ ಮಾಡ್ತಾವ್ರೇನಾ ಬಿಟ್ಟಿ ದುಡ್ಡು.
ಹ್ಞೂ ಅಂತಾರೆ. ಹೌದು ಸರ್. ಮತ್ತು
ಸೊ ಇಷ್ಟೆಲ್ಲ ಸೇವೆ ಮಾಡಿದ್ರೆ ಊಟ ಮಾಡೋ ಯೋಗ್ಯತೆ ಇರಲ್ವಾ? ಸುಮ್ಮನೆ ಅಂದರೆ ನಾನು ಎಲ್ರಿಗೂ ಹೇಳ್ತಾರೆ, ದಯವಿಟ್ಟು ಇವ್ರ ಬಗ್ಗೆ ಒಳ್ಳೆ ಗೌರವ ಇಟ್ಕೊಂಡಿದ್ದಾರೆ, ಅಥವಾ ಈ ಥರ ನಿಮ್ಮ ಥರ ಬೇರೆಯವ್ರ ಪ್ರಪಂಚ ಮೋಸ ಮಾಡಿಬಿಟ್ಟಿದೆ, ಇಲ್ಲ ಅಂತಲ್ಲ, ಈಗ ನಾನು ನಿಮ್ಮ ಬಗ್ಗೆ ಅಂತ ಅಲ್ಲ, ಕೆಲವು ಜನಗಳಿಗೆ ಈ ಪ್ರಪಂಚ ಮೋಸ ಮಾಡಿ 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 ಎಲ್ಲರೂ ಮೋಸಗಾರರಾಗಿ ಕಂಡುಬಿಡ್ತಾರೆ.
ಹ್ಞೂ
ಅದು ಅದು ಒಂದು ಇದೇನೆ. ಯಾಕಂದ್ರೆ ಜನಕ್ಕೆ ನೋಡೋರೆಲ್ಲ ಮೋಸಗಾರರಾಗಿ ಕಂಡುಬಿಡ್ತಾರೆ. ಯಾಕೆಂದ್ರೆ ಎಷ್ಟೋ ಒಂದು ಮಠಗಳು ಅನ್ಯಾಯ ಮಾಡ್ತಾ ಇದೆ, ಸಮಾಜ ಹಂಗಿದೆ ಸರ್.
ಅದೇ ಸರ್, ಈಗ ಏನು ಬೇಕಂದರೆ ನಮಗೆ ಜನನೇ ಶಕ್ತಿ ಸರ್. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಉಸಿರಿರೋವರೆಗೂ ಯಾವತ್ತೂ ತಪ್ಪು ದಾರಿಗೆ ಹೋಗಲ್ಲ, ತಪ್ಪು ದಾರಿಗೆ ಇಳಿಯಲ್ಲ. ಆಮೇಲೆ ತುಂಬ ನೋವಾದ್ರೂ ನಾವು ಖುಷಿಯಾಗಿರ್ತೀವಿ. ನಮ್ಮ ನೋವಿಂದ ಇನ್ನೊಬ್ರಿಗೆ ದುಃಖ ಆಗಕ್ಕೆ ನಾವು ಬಿಡಲ್ಲ. ನಾವು ಎಷ್ಟು ನೋವಿದ್ರೂ ನಾವು ನಮ್ಮಲ್ಲೇ ಇಟ್ಕೊಂಡು ಈ ಸಮಾಜಕ್ಕೆ ಖಂಡಿತವಾಗ್ಲೂ ಸೇವೆ ಸಲ್ಲಿಸ್ತೀವಿ. ಮತ್ತು ನಾವು ಮಾಡುವಂಥ ಎಲ್ಲ ಕೆಲಸಗಳಿಗೂ ಸೂರ್ಯ ಚಂದ್ರ ಇರೋವರೆಗೂ ನೀವೇ ಶಕ್ತಿ. ಆಮೇಲೆ ನಾವು ಏನೇ ಮಾಡಿದ್ರು ಅದು ನಿಮ್ಗಳ ಪ್ರೀತಿಗೋಸ್ಕರನೇ ಮಾಡ್ತೀವಿ ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ಯಾರನ್ನು ಮೆಚ್ಚೋ ಅವಶ್ಯಕತೆ ನನಗೇನೂ ಇಲ್ಲ ಸರ್. ನನಗೆ ಜನ ಪ್ರೀತಿ ಸಿಕ್ಕಿರೋದೇ ಸಾಕು ಸರ್, ಅದನ್ನು ಉಳಿಸ್ಕೊಂಡು ಹೋಗ್ತೀನಿ ಅಷ್ಟೇ. ಸೊ ವಿಶೇಷವಾಗಿ ಇವಳು ಅವಳದೇ ಆದಂಥ ಫೀಲಿಂಗ್ಸು ನೋವುಗಳಿರುತ್ತೆ. ಈಗ ಎಲ್ಲ ಹೆಣ್ಮಕ್ಳು ಆಸೆ ಪಡ್ತಾರೆ, ಈಗ ನೋಡಪ್ಪ ಅಂತ ಹೊರಗಡೆ ಹೋಗ್ಬೇಕು, ಅಲ್ಲಿರ್ಬೇಕು ಇಲ್ಲಿರ್ಬೇಕು ಅಂತ. ಅದನ್ನು ಕೂಡ ಅವರೆಲ್ಲ ತ್ಯಾಗ ಮಾಡಿ ಈ ಥರ ಜೀವನ ನಾವು ನಡೆಸ್ತಾ ಇದ್ದೀವಿ. ಗೊತ್ತಿಲ್ಲ ಸರ್, ಅದು ಸಮಾಜ ನಮ್ಮನ್ನು ಯಾವ ರೀತಿ ನೋಡುತ್ತೋ ಗೊತ್ತಿಲ್ಲ, ಬಟ್ ನಾವು ಸಮಾಜನ ಮಾತ್ರ ತುಂಬ ಪ್ರೀತಿಸ್ತೀವಿ ಸರ್.
ಸರ್, ಈಗ ನಿಮ್ಮನ್ನು ಯಾರು ಪ್ರೀತಿಸ್ತಾರೋ ಅವ್ರಿಗೋಸ್ ಅದನ್ನು ಮಾತ್ರ ನೀವು ತಗೊಳ್ಳಿ. ಈಗ ಬೈತಾರ ಅವ್ರು ನಾಳೆ ದಿನ ಅರ್ಥ ಆಗ್ಬೋದು, ಬೈಯೋಂಥವ್ರಿಗೆ ನಾಳೆ ದಿನ ಅರ್ಥ ಆಗ್ಬೋದು. ಯಾಕೆಂದರೆ ನಾನು ಪ್ರಾಕ್ಟಿಕಲಿ ಇಲ್ಲಿ ನೋಡಿದಾಗ ನಿಮ್ಮನ್ನು ಏನು ಬೈದಿದ್ದಾರೋ ನಾನು ನೋಡಿಲ್ಲ, ನಿಮ್ಗೆ ಏನು ಕಮೆಂಟ್ಸ್ ಮಾಡಿದಾರೋ ನನಗೆ ಗೊತ್ತಿಲ್ಲ, ಬಟ್ ನೀವು ನೋವನ್ನ ಹೇಳ್ಕೊಂಡ್ರಿ. ಬಟ್ ನನಗೆ ಅನಿಸಿದ್ದೇನಪ್ಪ ಅಂತಂದರೆ, ಇಲ್ಲಿ ನೋಡಿದಾಗ ಈ ಜಾಗಕ್ಕೆ ಬಂದಾಗ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ಅವ್ರಿಗೆ ಕೈ, ಕೆಲವ್ರ ಕೈ ಇರಲ್ಲ, ಮುಖ ಈ ತಲೆ ಬುರುಡೆ ಏಟಾಗಿದೆ, ವಯಸ್ಸಾಗಿದೆ, ಅಜ್ಜಿರು ಮನೇಲಿ ಒಬ್ಬ ಅಜ್ಜಿ ಅದು ವಯಸ್ಸಾಗಿರೋಳು ಹೆಂಗೆಂಗೋ ಇದ್ದಾಳೆ, ಪಕ್ಕ ಪಕ್ಕನಾಗ ಇದ್ದಾಳೆ ಅಂದ್ರೆ ಎಲ್ಲೋ ಮೂಲೆಯಲ್ಲಿ ಬಿಸಾಕ್ತಾರೆ. ಅಂತಲ್ಲಿ ನೂರಾರು ಜನ ಅಲ್ಲಿ ಬದುಕ್ತಾವ್ರೆ, ಅವ್ರುಗಳ ಮಧ್ಯೆ ಓಡಾಡ್ತೀರಿ, ಅವ್ರುಗಳ ಮಧ್ಯೆ ಲೈಫ್ನ ಕಳೀತಾ ಇದ್ರಿ, ನಿಮ್ಮ ಜೀವನ ಅವ್ರ ಜೊತೆ ಇದ್ದೀರಿ. ಆ ಥರ ಇದ್ದಾಗ ಜನಗಳು ಕೊಡೋ ದುಡ್ಡಲ್ಲಿ ಅವ್ರ ಹೊಟ್ಟೆ ತುಂಬಿಸಿ ನಿಮ್ಮ ಹೊಟ್ಟೆನೂ ತುಂಬಿಸ್ಕೋಬೇಕು.
ಅಲ್ಲ, ಹೌದೌದು ಹೌದು, ಎಲ್ಲ ನಾನು ಅದೇ ಹೇಳ್ತೀನಲ್ಲ, ನನ್ನ ಸ್ವಾರ್ಥಿ ಅಂದ್ಕೊಂಡ್ರು ಪರವಾಗಿಲ್ಲ ಸರ್, ನಾನು ಅದೆಲ್ಲ ಏನೂ ತಪ್ಪು ತಿಳ್ಕೊಂಡಿಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ.
ಅದ್ರಲ್ಲಿ ಏನೂ ತಪ್ಪಿಲ್ಲ ಸರ್, ಅದ್ರಲ್ಲಿ ಏನೂ ತಪ್ಪಿಲ್ಲ. ಏ
ಬಟ್ ಏನಂದರೆ ಸಮಾಜಕ್ಕೆ ನಾವು ಸಂದೇಶ ಕೊಡ್ತಾ ಇದ್ದೀವಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕಾರಣ ಏನಂದರೆ, ಎಲ್ಲರೂ ಹೇಳ್ತಾರೆ ವೀಡಿಯೋ ಮಾಡ್ದಂಗೆ ಸಹಾಯ ಮಾಡ್ಬೋದಲ್ಲ, ತೋರಿಸ್ ಅಲ್ಲ ಹೇಳೋದು ಹೇಗೆ ಮಾಡೋದಕ್ಕೆ ಸಾಧ್ಯ?
ಹೇಗೆ ಮಾಡೋಕ್ಕೆ ಸಾಧ್ಯ? ಹೇಗೆ ಮಾಡೋಕ್ಕೆ ಸಾಧ್ಯ?
ನಮ್ಮಪ್ಪ ಏನಾರ ಕುಬೇರನ, ಇಲ್ಲ ನಾವೇನೋ ಲಕ್ಪತಿ ಮಗನ, ಅಥವಾ ನಮ್ಮ ಅಪ್ಪ ಏನೋ ಸಾವಿರಾರು ಕೋಟಿ ಆಸ್ತಿ ಸಂಪಾದನೆ ಮಾಡಿಟ್ಟವರ, ಅಥವಾ ಯಾವ್ದಾರ
ಆಯಿತು, ಈ ಪ್ರಶ್ನೆ ನಾನೇ ಉತ್ತರ ಕೊಟ್ಬಿಡ್ತೀನಿ ಸರ್. ಈಗ ಆಯಿತು, ಇವ್ರು ನೀವು janasnehi yogesh ಅಲ್ಲ ಅಂತ ಗೊತ್ತಾದರೆ ನಿಮಗೆ ಬಂದು ಭಿಕ್ಷೆಗೆ ಯಾರು ಹಾಕ್ತಾರೆ, ಯಾರು ಕೊಡ್ತಾರೆ?
ಯಾರು ಕೊಡಲ್ಲ ಸರ್.
ಅಥವಾ ಈ ಪಕ್ಕದೂರವ್ರು ಎಷ್ಟು ಸಲ ಕೊಡ್ತಾರೆ?
ಈಗ ಭಿಕ್ಷೆ ಸಾಧ್ಯ ಹೌದು
ಯಾವ್ರವ್ರು ಬದುಕೋದೇ ಕಷ್ಟ. ಈಗ ಇವತ್ತು ನಾನು ಕೊಡ್ಬೋದು, ಇನ್ನೊಂದಿನ ಇನ್ನೊಬ್ಬ ಕೊಡ್ಬೋದು. ಅವನ ಹತ್ರನೇ ಪದೇ ಪದೇ ಭಿಕ್ಷೆ ಕೊಡಪ್ಪ ನಾನು ಸಾಕ್ತೀನಿ ಅಂದರೆ ನಿನ್ನ ಹಣೆ ಬರ ಕಣಯ್ಯ, ನೀನು ಕರ್ಕೊಂಬಂದಿದ್ದೀಯ, ಅದಕ್ಕೆ ನಾನು ಎಲ್ಲಿಂದ ತರಲಿ ಅಂತಾನೆ.
ಸರ್. ಇವಾಗ ಈಗ ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡೋರ್ಗೆ ಎಷ್ಟು ಕಷ್ಟ ಇದೆ ಅಂತ ಜನ ಅರ್ಥ ಮಾಡ್ಕೋಬೇಕು ಸರ್.
ಒಬ್ಬರ ಹತ್ರನೇ ಹೊರಟೋದ್ರೆ.
ಇವತ್ತು ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡೋರ್ಗೂ ಒಂದು ರೂಪಾಯಿ ದುಡ್ಡು ಕೊಡಲ್ಲ ಜನ, ಯಾಕೆಂದರೆ ಜೋಬಲ್ಲಿ ಯಾರು ದುಡ್ಡು ಮಾಡಿಕೊಳ್ಳಲ್ಲ, ಎಲ್ಲ ಸ್ಕ್ಯಾನರು ಪೇ ಟಿ ಎಮ್ಮು ಆ ಥರ ಇರೋದ್ರಿಂದ ಭಿಕ್ಷುಕ ಕೂಡ ತನ್ನ ಜೀವನ ಸಾಗಿಸೋದು ತುಂಬ ಕಷ್ಟಪಡ್ತವನೆ.
ಹೌದು
ಇವತ್ತು ನಮ್ಗೇನಾದ್ರು ಸಹಾಯ ಮಾಡ್ತಾರಲ್ಲ ಸರ್, ನಾನು ನಿಜ ಹೇಳ್ತೀನಿ, ಸುಮಾರು ಜನ ಸಹಾಯ ಮಾಡ್ತಾರೆ. ಆ ಸಹಾಯ ಹೆಂಗೆ ಅಂದರೆ ನಮ್ಮ ಸೇವೆನ ನೋಡಿ ಮಾಡ್ತಾರೆ. ನಾವು ಯಾರಿಗಾರ ಬಲವಂತವಾಗಿ ಕೊಳಪಟ್ಟೆ ಹಿಡ್ಕೊಂಡೆ, ನೀನು ನಾನು ನೂರೈವತ್ತು ಜನ ಸಾಕ್ತಾಯಿದ್ದೀನಿ, ಕೊಡಲೇಬೇಕು ನೀನು, ನಾಳೆ ನಿಮ್ಮ ಮನೆಗೆ ಬರ್ತೀನಿ ಕೊಡ್ಬೇಕು ಅಂದರೆ ತಪ್ಪು.
ಹೌದು, ಖಂಡಿತ
ಏ ಇಲ್ಲ ಗುರು, ನಾನು ನಾಳೆ ಗಾಡಿ ಕಳಿಸ್ತೀನಿ, ನೀನು ಕೊಡಬೇಕು, ತಪ್ಪು, ಅದು ತಪ್ಪೆ.
ಅಂದ್ರೂ ತಪ್ಪೆ.
ನಾನು ಭಿಕ್ಷೆ ಬಿಡ್ತೀನಿ, ಕೊಡಿ ಸ್ವಾಮಿ, ಖುಷಿ ಇದ್ದರೆ. ನಿಮ್ಮ ನಾವು ಮಾಡಿರ್ತಕ್ಕಂಥ ಪಾಪನ ಕಳ್ಕೊಳ್ಳೋದಕ್ಕೊಂದು ಸುವರ್ಣ ಅವಕಾಶ, ಇನ್ಕ್ಲೂಡಿಂಗ್ ಮೀ, ನನ್ನ ಸೇರಿಸ್ಕೊಂಡು ಹೇಳ್ತೀನಿ. ನಾವೇನಾದರೂ ಪಾಪ ಮಾಡಿದರೆ ಆ ಪಾಪನ ಕಳ್ಕೊಳ್ಳೋದಕ್ಕೆ ಯಾರಿಗಾದ್ರೂ ಒಂಚೂರು ಅನ್ನದಾನನೋ ಬಟ್ಟೆ ದಾನನೋ ಏನಾದರೂ ಒಂದು ಕೊಟ್ಟು ನಾವು ಪಾಪ ಕಳ್ಕೊಬೇಕು. ನಾವೆಲ್ಲರೂ ಪಾಪಿಗಳೇ, ನಾವೆಲ್ಲರೂ ಭಿಕ್ಷುಕರೇ. ಎಲ್ಲ ಭಿಕ್ಷೆ ಬೇಡುವ ವಿಧಾನ ಬೇರೆ ಬೇರೆ.
ಖಂಡಿತ
ನೀವೊಂಥರ ಭಿಕ್ಷೆ ಬೇಡ್ತೀರಿ, ನಾನೊಂಥರ ಭಿಕ್ಷೆ ಬೇಡ್ತೀನಿ, ಅವರೊಂಥರ ಭಿಕ್ಷೆ ಬೇಡ್ತಾರೆ. ಸೊ ನಾವೆಲ್ಲರೂ ಭಿಕ್ಷುಕರಾಗಿರೋದ್ರಿಂದ ಭಿಕ್ಷೆ ಬೇಡುವ ವಿಧಾನ ಬೇರೆ ಇರ್ಬೋದು. ಆದರೆ ಒಂದು ಒಳ್ಳೆ ಉದ್ದೇಶಕ್ಕೆ ಭಿಕ್ಷೆ ಬೇಡ್ತಾ ಇದ್ದೀನಿ ಅಂದ್ರೆ ಅದನ್ನು ತಪ್ಪಾಗ ಭಾವಿಸ್ತಲೇ ಸಾವಿರಾರು ಜನ ನನ್ನ ಬೆನ್ನಿಗೆ ನಿಂತಿದ್ದಾರೆ. ನಾವು ಅವ್ರು ಯಾವತ್ತೂ ಅವ್ರ ನಂಬಿಕೆಗೆ ವಿರುದ್ಧವಾಗಿ ದ್ರೋಹ ಮಾಡೋ ಕೆಲಸ ಮಾಡೋದಿಲ್ಲ. ಅದು ಆಲ್ರೆಡಿ janasnehi ಅದನ್ನು ಪ್ರೂವ್ ಮಾಡಿದೆ. ಇವತ್ತು ಹೇಳ್ಕೊಳ್ಳೋದಲ್ಲ, ಅದನ್ನು ಅದನ್ನು ಜನನೇ ಅರ್ಥ ಮಾಡ್ಕೊಂಡಿದ್ದಾರೆ. ಇಲ್ಲಿಗೆ ಒಂದು ರೂಪಾಯಿ ಕೊಟ್ಟರು ಅದು ಒಳ್ಳೆ ರೀತಿಯಲ್ಲಿ ಉಪಯೋಗ ಆಗುತ್ತೆ. ಇವತ್ತು ಓಪನ್ ಆಗಿ ನಾನು ಹೇಳ್ತಾ ಇದ್ದೀನಿ, ನನ್ನ ಉಸಿರೊಂದು ಗಟ್ಟಿ ಇದ್ದರೆ ಎಷ್ಟೋ ಜನ ಬಡ ಮಕ್ಕಳಿಗೆ ಎಜುಕೇಷನ್ ಕೊಡಿಸೇ ಕೊಡಿಸ್ತೀನಿ, ಅದು ಹಾಗೇ ಆಗುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ಆಗಲೇಬೇಕು. ಕೇವಲ ನಿರಾಶ್ರಿತರಿಗಷ್ಟೇ ಅಲ್ಲ, ಬಡ ಮಕ್ಳಿಗೂ ಕೂಡ ನಮ್ಮ ಕಡೆಯಿಂದ ಸಹಾಯ ಸಹಕಾರ ಇದ್ದೇ ಇರುತ್ತೆ ಸರ್.
ಒಳ್ಳೇದಾಗಲಿ ಸರ್, ನಿಮ್ಮ ashrama ಇನ್ನೂ ತುಂಬ ದೊಡ್ಡದಾಗಿ ಬೆಳೀಲಿ. ಇನ್ನೊಂದೇನಪ್ಪ ಅಂತಂದರೆ, ನೀವು ನೀವು ಮಾಡ್ತಿರೋ ಕೆಲಸನೇ ನಿಮಗೆ ನಿಮಗೆ ಅಂದರೆ ಆಶೀರ್ವಾದ ಮಾಡ್ತಾ ಹೋಗುತ್ತೆ.
ಹೌದು
ಆ ದೇವ್ರು ನೀವು ಹೇಳಿದ್ರಲ್ಲ, ನೀವು ಮಾಡ್ತಿರೋ ಕೆಲಸ, ನಾವೆಲ್ಲೋ ದೇವ್ರ ಹತ್ರ ಹೋಗಿ ಬೇಡೋದಕ್ಕಿಂತ ನೀವು ಮಾಡ್ತಿರೋ ಕೆಲಸನೇ ನಿಮ್ಗೆ ಆಶೀರ್ವಾದ ಮಾಡುತ್ತೆ.
ಹೌದು ಸರ್. ಈಗ ಅದೇ ಥರ ನಮಗೆ sondekoppa ಗ್ರಾಮ ಆಗಿರ್ಬೋದು, ನಾನು ಬಂದು ಇಷ್ಟು ವರ್ಷದಲ್ಲಿ ನನಗೆ ಯಾವುದೇ ರೀತಿ ತೊಂದರೆ ಕೊಡ್ದಂಗೆ ಎಲ್ಲ ಗ್ರಾಮಸ್ಥರು ಅಷ್ಟೇ ನಮ್ಮನ್ನು ಸಹಕಾರದಿಂದ ಪ್ರೀತಿಯಿಂದ ನೋಡಿದ್ದಾರೆ.
ಹಾಂ
ಅವ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಈಗ ಎಲ್ಲರೂ ಅಂತಾರೆ, ಈಗ ನೀವು ಅಲ್ಲಿ ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ಈಗ ಇವಳು ನನ್ನ ಮದುವೆ ಆಗಿ ಇವಾಗ ನಮ್ಗೆ ಹನ್ನೆರಡು ವರ್ಷ ಕಂಪ್ಲೀಟ್ ಆಯಿತು.
ಹ್ಞೂ
ನಾವು ಮದುವೆ ಆಗಿ ಇವಾಗ ಹನ್ನೆರಡು ವರ್ಷ ಜೀವನ ಮಾಡೋದು ಅಂದರೆ ಏನು ಸಾಮಾನ್ಯ ವಿಷಯ ಅಲ್ಲ. ಅದು ಇವತ್ತಿನ ಜನ್ರೇಷನಲ್ಲಿ ಮದುವೆ ಆಗಿ ಒಂದು ವರ್ಷ ಆರು ತಿಂಗಳಿಗೆ ಡೈವರ್ಸು, ಮತ್ತೊಂದು ಮಗದೊಂದು ಸಾವಿರಾರು ನೋಡ್ತಾ ಇದೀವಿ ನಾವು ಬೆಳಗ್ಗೆದ್ರೆ.
ಹೌದೌದು.
ಸೊ ಅಂಥದ್ರಲ್ಲಿ ಹನ್ನೆರಡು ವರ್ಷ ಜೀವನ ಕಳೆಯೋದಕ್ಕೆ ಅವಳೆಷ್ಟು ಕಷ್ಟಪಟ್ಟಿದ್ದಾಳೆ, ನನ್ನ ಕಷ್ಟದ ದಿನಗಳೆಷ್ಟು ನೋಡಿದ್ದಾಳೆ, ನನ್ನ ನೋವಿನ ದಿನಗಳು ಎಷ್ಟು ನೋಡಿದ್ದಾಳೆ, ನನ್ನ ಎಲ್ಲ ಆಗು ಹೋಗುಗಳಿಗೆ ಅವಳು ಬೆನ್ನೆಲುಬಾಗಿ ನಿಂತಿದ್ದಾಳೆ.